ಹಲೋ ನಮಸ್ತೆ, welcome back to my channel Bharuni kitchen. ಹೇಗಿದ್ದೀರ ಎಲ್ಲರೂ? ಚೆನ್ನಾಗಿದ್ದಾರೆ ಅಂದ್ಕೊಳ್ತೇನೆ. ಸೊ ಇವತ್ತು ತುಂಬ ಮರು ತುಂಬ ಮರು ಎಷ್ಟೊಂದು ಮರ್ಕೊಳ್ತಾ ಮರ್ತೋಗ್ತಿದೆ ಅನಿಸುತ್ತೆ. Because of ತಮ್ಮ ಹಾರ್ಮೋನಲ್ ಬ್ಯಾಲೆನ್ಸ್ ಇಂಬ್ಯಾಲೆನ್ಸ್ ಇರ್ಬೋದು ಅಥವಾ ಏನು ಏಜ್ ಫ್ಯಾಕ್ಟರ್ಸ್ ಇರ್ಬೋದು. ಸೊ ಅದ್ರ ಬಗ್ಗೆ ಇನ್ನೊಂದಿನ ಮಾತಾಡೋಣ. ಇವತ್ತು ಇವತ್ತು ಇವತ್ತೊಂದು ವಸ್ತು ತಂದಿದ್ದೀನಿ. ಇವತ್ತು ಏನು ಅನ್ಪ್ಯಾಕ್ ಮಾಡ್ತಾಯಿದ್ದೀನಿ ನೋಡೋಣ ಬನ್ನಿ. ಅನ್ಪ್ಯಾಕ್ ಎಲ್ಲ ಪ್ಯಾಕ್ ಅನ್ಪ್ಯಾಕ್ ಆಗಿದೆ, ಅವತ್ತೇ ಬಿಚ್ಚಿಟ್ಟಿದೆ, ಮತ್ತೆ ಹಂಗೆ ಪ್ಯಾಕ್ ಮಾಡ್ತೀನಿ ಫುಲ್ಲ. ಸೊ ಇದೇನಿಲ್ಲ, ಒಂದು ಏನು ಲಿಡ್ ಲಿಡ್ ಇದು lid two G twenty six G ಅಂತೇನೋ ಕೊಟ್ಟಿದ್ದಾರೆ. ಓಪನ್ ಮಾಡೋಣ ಅದನ್ನು ಸ್ವಲ್ಪ. ಟೈಟಪ್ಪ ಇದನ್ನು ಸಿಕ್ಕಾಪಟ್ಟೆ ಟೈಟ್ ಅನ್ಸುತ್ತೆ ಓಪನ್ ಮಾಡಲಿಕ್ಕೆ. ಮೊನ್ನೆ ನಾನೇ ಓಪನ್ ಮಾಡಿದ್ದೆ, ಓಪನ್ ಮಾಡೋಣ ಅಂತೆ. ಸೊ ನಾನು ಆಫ್ಲೈನ್ ಆಫ್ಲೈನ್ ಏನು ಫುಡ್ ಸ್ಟಾಲ್ ಮಾಡಿದೆ ಅಂತ ಹೇಳಿದ್ನಲ್ಲ, ಆವಾಗ ಅದು ವೀಡಿಯೋಸ್ ಇದ್ದರೆ ಹಾಕ್ತೀನಿ. ಆವಾಗ ಯೂಟ್ಯೂಬ್ ಬೇಡಪ್ಪ ಸಹ ಬಿಟ್ಬಿಟ್ಟಿದ್ದೆ, ಅಂದರೆ ಬ್ಯುಸಿ ಆಗ್ತಿತ್ತು, ಆಗಲ್ಲ ಅಂತ ಹೇಳ್ಬಿಟ್ಟು. ಸೊ ಇವಾಗ ನನ್ನ ಮಗ ತುಂಬ ಸಪೋರ್ಟ್ ಮಾಡ್ತಾಯಿದ್ದಾನೆ ನೋಡಿ, ಒಂದು ಸುಮ್ಮನೆ ಕೂತಿದ್ದಾನೆ, ಸ್ವಲ್ಪ ಟಿ ವಿ ನೋಡ್ಕೊಂಡು ಸ್ವಲ್ಪ ಮಾಡಿ ಅಂತ ಹೇಳಿದ್ದಾನೆ. ತೆಗೆದೆ ನೋಡಿ. ಆ ಯೂಟ್ಯೂಬ್ ಯಾಕೆ ಆಫ್ಲೈನ್ ಏನು ಕುಕ್ಕಿಂಗ್ ಮಾಡ್ತಿರುವಾಗ ಅದನ್ನು ಇಲ್ಲ ಅಂತ ಅಂತಂದರೆ, ಪಡ್ಡು ಮಾಡ್ತಾಯಿದ್ದೆ ನಾನು, ಪಡ್ಡು ಆಫ್ಲೈನ್ ಕುಕ್ಕಿಂಗು. ಆವಾಗ ಏನು ಅದ್ರ ಮೇಲೆ ಲಿಡ್ ಮುಚ್ಚೋಕ್ಕೆ ತೊಗೊಂಡೇ ಇರಲಿಲ್ಲ, ಅಂದರೆ ಏನೋ ಹಾಗೆ ಮಾಮೂಲಿ ಮ್ಯಾನೇಜ್ ಮಾಡ್ತಾಯಿದ್ದೆ. ಸೊ ಈ ಲಾಸ್ಟ್ ಇಯರ್ ಒಂದು ಲಾಸ್ಟ್ ಮಂತ್ ಜನ್ವರಿಲಿ ಒಂದು ಮೇಳ ಇತ್ತು. ನನ್ನ ಫ್ರೆಂಡ್ದು ಪಾಪ ನನ್ನ ಫ್ರೆಂಡ್ ಕೊಟ್ಟಿದ್ದರು ಅಲ್ಲಿ ಇದ್ದಿದ್ದು ತೊಗೊಂಡೋಕೆ, ಸುಮ್ಮನೆ ಯಾಕೆ ಅಲ್ಲಿ ತುಂಬ ಖರ್ಚಿರುತ್ತೆ, ಸೊ ಇದು ತಗೋ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದು. ನಾನೇ ಕೇಳಿ ತೊಗೊಂಡೋಗಿದ್ದೆ. ಅದು ತೊಗೊಂಡೋಗಂದ್ರೆ ಇದು ಏನಕ್ಕೆ ಬೇರೆಯವ್ರ ವಸ್ತುಗಳು ತೊಗೊಂಡು ಅದು ಫಸ್ಟ್ ಆಫ್ ಆಲ್ ಇಸ್ಕೋಬಾರ್ದು. ಈ ಥರ ಹೆಲ್ಪ್ ತೊಗೊಂಡಾಗ ಅದನ್ನು ಕೇರ್ಫುಲ್ಲಾಗಿ ಕೊಡೋವಂಥ ಜವಾಬ್ದಾರಿ ನಾವು ನಿಜವಾಗ್ಲೂ ತುಂಬ ಮುಖ್ಯ. ಯಾಕಂದರೆ ಅವರು ಕೊಟ್ಟಿದ್ರಲ್ಲಿ ಲಿಡ್ಡು ಅವತ್ತು ಫುಲ್ ಮೇಳದಲ್ಲಿ ಫುಲ್ಲು ಗಜ್ಜಿ ಬಿಜ್ಜಿ, ನನ್ನ ಹಸ್ಬೆಂಡ್ ನನ್ನ ಮೋಕ್ಷಿತ್ ನೋಡ್ಕೊಳ್ತಾಯಿದ್ರು. ಸೊ I am ನಾನು ಒಬ್ಬಳೇ ಹ್ಯಾಂಡ್ಲ್ ಮಾಡ್ತಾಯಿದ್ದೆ. ನಮ್ಮ ತಂದೆಯೂ ಇದ್ದರು, ಬಟ್ ಅವ್ರ ಮನೆಗೆ ಬಂದು ಹೋಗೋದು ಅದು ಮಾಡ್ತಾಯಿದ್ರು. ಜಾಗ ಬೇರೆ ಕಂಜೆಸ್ಟೆಡ್ ಇತ್ತು. ಅದು ಮಾಡುವಾಗ ಕೆಳಗಡೆ ಬಿದ್ದೋಗ್ಬಿಡ್ತು. ಸೊ ಅದ್ರದ್ದು ಮೇಲ್ಗಡೆದು ಈ ಥರ ಗ್ಲಾಸ್ ಅದು ಒಡೆದೋಯ್ತು ಅವತ್ತು. ಸೊ ತುಂಬ ಬೇಜಾರಾಯಿತು, ಯಾಕಂದರೆ ಅವ್ರ ವಸ್ತು ಅಲ್ವಾ, ಅವ್ರು ಹೆಲ್ಪ್ ಮಾಡಿದರು. ಆಮೇಲೆ ಬೇರೆಯವ್ರ ವಸ್ತು, ಅದನ್ನು ಈ ವಿಡಿಯೋದಲ್ಲಿ ಏನು ಹೇಳ್ತಿದ್ದೀನಿ ಅಂದರೆ, ಬೇರೆಯವ್ರ ವಸ್ತುಗಳು ಇಸ್ಕೊಳ್ಳೋದು ಇಸ್ಕೊಳ್ಳೋ ಮುಂಚೆ ಯೋಚನೆ ಮಾಡಬೇಕು ಒಂದು. ಎರಡನೇದು, ಬೇರೆ ಫಸ್ಟ್ ಆಫ್ ಆಲ್ ಬೇರೆಯವ್ರ ವಸ್ತುಗಳು ಇಸ್ಕೊಬಾರ್ದು ಜಾಸ್ತಿ. ಇಸ್ಕೊಂಡ್ರೆ ಅದನ್ನ ಜೋಪಾನ ಕೊಡೋಂಥ ಜ ಕೊಡಬೇಕು ಜವಾಬ್ದಾರಿ ನಮ್ಮದಾಗಿರುತ್ತೆ. ಇಲ್ಲಾಂದರೆ ಅದು ಅದು ತುಂಬ ಬೇಜಾರು ಅನ್ನಿಸ್ತಿತ್ತು, ಒಡೆದೋಗ್ಬಿಡ್ತಲ್ಲ. ಆಮೇಲೆ ರಿಪೇರ್ ಮಾಡಿಸ್ಕೊಡೋಕ್ಕಂತೂ ಆಗಲಿಲ್ಲ. ಅದು ಆನ್ಲೈನ್ ಸಿಕ್ ಹುಡುಕ್ತಾಯಿದ್ರೆ ಅವ್ರ ಸೈಜ್ ಬೇರೆ ಸಿಗ್ತಾಯಿಲ್ಲ. ಸೊ ಅದಾದಮೇಲೆ ಹಿಂಗೋ ಅಂತ ಆರ್ಡ್ರ್ ಮಾಡಿದೆ, ಇದು ನೋಡಿದ್ರೆ ಅವ್ರಿಗೆ ಚಿಕ್ಕ ಬಂದ್ಬಿಡ್ತು, ಚಿಕ್ಕದು ಬಂದ್ಬಿಡ್ತು, ಅವ್ರು ದೊಡ್ಡದು ಕೊಟ್ಟಿದ್ರು ಪಾಪ. ಸೊ ಚಿಕ್ಕದಾಯಿತು, ಮತ್ತೆ ಚಿಕ್ಕದಾಯ್ತಲ್ಲ, ಮತ್ತೆ ಒಂದು ಆರ್ಡ್ರ್ ಮಾಡಿದ್ದು, ಮತ್ತು ಇನ್ನೊಂದು ಆರ್ಡ್ರ್ ಮಾಡೋಕ್ಕೆ ಅಂತ ಹೋದರೆ ಸೈಜ್ಗೆ ಸಿಗ್ತಾನೇ ಇಲ್ಲ ಆನ್ಲೈನಲ್ಲಿ. ಅದಾದಮೇಲೆ ಐಕ್ಯದಲ್ಲಿ ಆರ್ಡ್ರ್ ಮಾಡಿದ್ವಿ. ಐಕ್ಯದಲ್ಲಿ ನಿಮಗೆ ಕಸ್ಟಮೈಸ್ಡ್ ಈ ಥರ ಲಿಡ್ಸ್ ಬೇಕಂದರೆ ತುಂಬ ಸೈಜ್, ಎಲ್ಲ ವೆರೈಟಿ ಸೈಜ್ ಸಿಕ್ಕಿದೆ, ತುಂಬ ತುಂಬ ವೆರೈಟಿ ಸೈಜಸ್. I mean ನಿಮಗೆ ಚಿಕ್ಕದ್ರಿಂದ ದೊಡ್ಡದಿಂದ ಈಗ point five inches difference, one inches difference. ಅವ್ರಿಗೆ ಟ್ವೆಂಟಿ ಏಯ್ಟ್ ಇಂಚಸ್ ಬೇಕಿತ್ತು, ಒಂದು ಸೆಂಟಿಮೀಟರ್, ಇಂಚಲ್ಲ ಸಾರಿ, ಅದು ಮೆಜರ್ಮೆಂಟ್ ಮೇಲೆ ವೆರಿ ಪುವರ್ ಇನ್ ನಾನು ಅದರಲ್ಲಿ. ಸೊ ಹಸ್ಬೆಂಡ್ ಮಾಡಿರ್ತಾರೆ. ಸೊ ಅವ್ರು ಮೆಜರ್ಮೆಂಟ್ ತೊಗೊಂಡು ಟ್ವೆಂಟಿ ಏಯ್ಟ್ ಬೇಕು, ಟ್ವೆಂಟಿ ಏಯ್ಟ್ ಆ್ಯಂಡ್ ಹಾಫ್ ಅಂತ ಹೇಳಿದರು. ಸೊ ನನಗೆ ಟ್ವೆಂಟಿ ನೈನ್ ಸಿಕ್ಕಿತ್ತು, ಕರೆಕ್ಟಾಗಿ ಫಿಟ್ ಆಗುತ್ತೆ ಅಂತಂದರು, ತೊಗೊಂಡೆ, ಕೊಟ್ಟೆ. ಇವಾಗ ಹ್ಯಾಪಿ ಹ್ಯಾಪಿಯಪ್ಪ. ಅದು ಒಂದು ಸ್ವಲ್ಪ ಬ್ಯುಸಿ, ಸಿಗ್ತಾಯಿಲ್ಲ ಬೇರೆ ಬೇರೆಗೆ, ಆಮೇಲೆ ಅವ್ರದ್ದು ಬೇರೆಯವ್ರು ತೊಗೊಂಡಿದ್ದೀವಿ ಅಂತ ತುಂಬ ಬೇಜಾರಾಯಿತು. ಸೊ ಇಲ್ಲಿ ಏನು ಮೊರಲ್ ಅಂತಂದರೆ, ಫಸ್ಟ್ ಆಫ್ ಆಲ್ ನಾವು ಬೇರೆ ವಸ್ತುಗಳು ಜಾಸ್ತಿ ಇಸ್ಕೊಳ್ಳೋಕ್ಕೆ ಹೋಗಲೇಬಾರ್ದು. ಇಸ್ಕೊಂಡ್ರೂ ಫ್ರೆಂಡ್ಸ್ ಆದ್ರೂ ಪಾಪ ಅದು ಅವ್ರಿಗೆ ಮುಖ್ಯವಾಗಿರುತ್ತೆ. ಈಗ ನಮ್ಮದೇ ಒಂದು ಯಾವ್ದಾದ್ರು ಒಂದು ಚಿಕ್ಕ ವಸ್ತು ತೊಗೊಂಡ್ರೆ ಅದೇನಾದರೂ ಆಗ್ಬಿಟ್ರೆ ನಮಗೆ ಬೇಜಾರಾಗುತ್ತೆ. ಸೊ ಅದು ಅವ್ರಿಗೆ ಎಲ್ಲ ಇದೇ ಅವ್ರು ಯೂಸ್ ಮಾಡ್ತಾರೆ ಅಂಥದ್ದು. ಎಷ್ಟು ಇದೊಂದು ಏನಂದರೆ ಬೇರೆ ವಸ್ತು ತೊಗೊಳ್ಬಾರ್ದು, ತೊಗೊಂಡ್ರೆ ನೀಟಾಗಿ ಕ್ಲೀನಾಗಿ ಕೊಡಬೇಕಾಗತ್ತೆ ಅಂತ. ಸೊ ಅಫ್ಕೋರ್ಸ್ ಆ ಸರಿ ಮಾಡೋಕ್ಕಾಗಲಿಲ್ಲ, ನಾನು ಹೊಸದು ತೆಕ್ಕೊಟ್ಟೆ, ಅವರು ಫಿಟ್ ಆಯಿತು ಅಂತ ಹೇಳಿದ್ರು. Thank you so much. ಈ ವಿಡಿಯೋ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರಿಗೆ ಇಷ್ಟ ಆಗುತ್ತೋ ಇಲ್ವೋ ಹೆಸರು ಹೇಳೋಕ್ಕೆ, ಸೊ ಹಂಗೆ ಹೇಳ್ತಾಯಿದ್ದೀನಿ ಫ್ರೆಂಡ್ ಅಂತ ಹೇಳ್ಬಿಟ್ಟು. ಸೊ ನೆಕ್ಸ್ಟ್ ಇದು ನನ್ನ ಇದಕ್ಕೆ ಮ್ಯಾಚ್ ಆಗ್ತದೆ, ನನ್ನ ಪಡ್ಡು ಇದಕ್ಕೆ ಏನು ದಟ್ ಅದು ತವಾಗೆ, ಪಡ್ಡು ತವಾಗೆ ಮ್ಯಾಚ್ ಆಗುತ್ತೆ. ಆ ಪಡ್ಡು ತವ ತೊಗೊಂಡಿದ್ದು ಸುಮಾರು ವರ್ಷಗಳ ಹಿಂದೆ. ನನಗೆ ತುಂಬ ನನಗೆ ನನಗೆ ಸ್ವಲ್ಪ ಕಾನ್ಫಿಡೆಂಟ್ ಕೊಟ್ಟಿದ್ದಂದ್ರೇ ಆ ಪಡ್ಡು ತವ ಅಂತ ಹೇಳಬೇಕು. ಯಾಕಂದ್ರೆ ಮ ಪಡ್ಡು ಉತ್ತರ ಕರ್ನಾಟಕದ ಡಿಶ್, ತುಂಬ ನಾರ್ಮಲ್ ಜಾಸ್ತಿ ಮಾಡೋ ಅಂಥದ್ದು ಡಿಶ್ ಆಗಿರುತ್ತೆ ಅದು, ತಿಂಡಿ ತಿಂಡಿ ಅದು ನಾನು ಯಾವಾಗ ಕೆಲ್ಸ ಸುಮಾರು ವರ್ಷಗಳ ಕೆಲಸಗಳು ಬಿಟ್ಟು ಈ ಫ್ಯಾಮಿಲಿದೆಲ್ಲ ಬ್ಯುಸಿ ಆಗಿದಾಗ ಏನು ಮಾಡಬೇಕಂತ ಗೊತ್ತಾಗದೇ ಇದ್ದಾಗ ಈ ಥರ ಪಡ್ಡು ಫಸ್ಟ್ ಸ್ಟಾರ್ಟ್ ಸ್ಟಾರ್ಟ್ ಮಾಡಿದ್ದು ನಾನೇನೆ. ಇಲ್ಲೆಲ್ಲ ನನ್ನ ಹಸ್ಬೆಂಡ್ ಬೇಜಾರು ಮಾಡ್ಕೊಳ್ತಾಯಿದ್ರು, ಏನೇನು ಏನು ಇದಕ್ಕೆ ಯಾವ್ದಾರು ಥರ ಒಂಥರ ಎಲ್ಲ ಏನು ಅಂದ್ಕೊಳ್ತಾರೆ, ಅಪಾರ್ಟ್ಮೆಂಟ್ ಬಂದಮೇಲೆ ಒಂಥರ ಅವರಿಗೆ ಶೈ, ಏನು ಅನ್ಕೋ ಅಡುಗೆ ಮಾಡೋದು ಒಂಥರ ಅಂತ. ಎಂತ ಇಲ್ಲ, ಅದು ನಮಗೆ ನಮ್ಮದು ಏನಾದರೂ ಒಂದು ಸ್ಕಿಲ್ ಅಂತಿದ್ದರೆ ಅದು ಯೂಸ್ ಮಾಡಿ ನಮ್ಗೆ ಯಾವ್ದು ಇಷ್ಟ ಅದು ಊಟ, ಅದು ಅದರಲ್ಲೂ ಏನು ಏನು ಅಂದ್ಕೊಳ್ತಾರೆ ಏನು ಅಂದ್ಕೊಳ್ಳೋದು, ಊಟ ತುಂಬ ಮುಖ್ಯ, ತುಂಬ ತುಂಬಾ ಮುಖ್ಯ ಇವಾಗ ಫಸ್ಟ್ ಆಫ್ ಆಲ್ ಎಲ್ಲ ಎಲ್ಲದಕ್ಕಿಂತ. ಸೊ ನಾನೇನು ಮಾಡಿದೆ, ಇಲ್ಲ ನಾನು ಮಾಡಬೇಕಂತ ಹಠ ಮಾಡಿ ಅಂತ ಹೆಸಿಟೇಟ್ ಮಾಡ್ತಾಯಿದ್ರು. ಏನು ಅಂದ್ಕೊಳ್ತಾರೆ, ಯಾರು ಏನು ಅಂದ್ಕೊಳ್ತಾರೆ, ಈಗ ಎಲ್ಲ ಈಗ cloud kitchen fash fashion fashion ಆಗಿಬಿಟ್ಟಿದೆ ಎಲ್ಲರದು, ಪ್ಯಾಷನ್ ಆ್ಯಂಡ್ ಫ್ಯಾಷನ್ ಆಗಿಬಿಟ್ಟಿದೆ ಎಲ್ಲರಿಗೂ, ಅದು ಅವಶ್ಯಕತೆ ನೀಡಿ ಕೂಡ ಆಗಿದೆ. ತುಂಬ ಜನ ಇಷ್ಟಪಡ್ತಾಯಿದ್ರು ಪ ಪಡ್ಡೂಸ್ ಎಲ್ಲ. ಇಲ್ಲ ಅಪಾರ್ಟ್ಮೆಂಟಲ್ಲೂ ವೀಕೆಂಡ್ಸ್ ಮಾಡ್ತಾಯಿದ್ದೆ.
ಸೊ ಇವಾಗ ಸ್ಟಾಪ್ ಮಾಡಿದ್ದೀನಿ, ಯಾಕಂದರೆ ಮಕ್ಷ ಮಕ್ಷಿತಿಗೆ ತುಂಬ ಹುಷಾರಿಲ್ದಂಗೆ ಆಯಿತು. ಮತ್ತು ನನ್ನ ಹೆಲ್ತು ಕೂಡ ತುಂಬ ಸುಸ್ತಾಗ್ತಿತ್ತೆಲ್ಲ, ಮ್ಯಾನೇಜ್ ಮಾಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ವೀಕೆಂಡ್ ಸ್ಟಾಪ್ ಮಾಡಿಬಿಟ್ಟೆ. ಚೆನ್ನಾಗಿ ಅನ್ನಿಸ್ತಿತ್ತು, ಚೆನ್ನಾಗಿ ತುಂಬ ಜನ ಇಷ್ಟಪಡ್ತಾಯಿದ್ರು. ಚಟ್ನೀಸ್ ಮಾಡೋ ಚಟ್ನಿನ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಸೊ ನಾನು ಅದನ್ನು ಮಿಸ್ ಮಾಡ್ಕೊಳ್ತೀನಿ ಮಾಡೋದನ್ನು. ನನಗೆ ಪಡ್ಡು ತವಾ ಪಡ್ಡು ತುಂಬ ಕಾನ್ಫಿಡೆನ್ಸ್ ಕೊಡ್ತು ನನಗೆ. ತುಂಬ ಗ್ಯಾಪ್ ಆದಮೇಲೆ, ವರ್ಕಿಂಗ್ ಗ್ಯಾಪ್ ಆದಮೇಲೆ ಏನೋ ಒಂಥರ ಕಾನ್ಫಿಡೆನ್ಸು ಕೊಟ್ಟಿದ್ದೇ ನನಗೆ ಫುಡ್ಡು ಪಡ್ಡು ತವಾ ಅಂತ ಹೇಳ್ಬೋದು. ಸೊ ಇದು ಹಾಕಿನ್ಸ್ ಅಂತ ಹೇಳ್ದು ಲಿಡ್ಡು, ಇದಕ್ಕೆ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಸೊ ಇದು ಏನಕ್ಕೆ ಹೇಳಕ್ಕೆ ಬಂದೆ ಅಂತಂದರೆ, ಒಂದು ಎರಡು ಮೂರು ಮೂರು ಲಿಡ್ ಆಯಿತು. ಸೊ ಬೇರೆಯವ್ರು ಯಾವ್ದಾದ್ರು ವಸ್ತುಗಳು ಇಸ್ಕೊಂಡ್ರೆ ಜೋಪಾನವಾಗಿ ಜೋಪಾನಾಗಿರ್ಬೇಕು, ಅದು ತಲೆಯಲ್ಲಿ ಇರಬೇಕು ಕಾನ್ಷಿಯಸ್ಸು. ಸೊ ಈಗ ನಾನು ಹಾಗೆ ಮಾಡ್ತಿದ್ದೆ, ಬಟ್ ಸಡನ್ನಾಗಿ ಬಿದ್ದುಬಿಡ್ತದೆ ಕೆಳಗಡೆ. ಹ್ಯಾಂಡಲ್ ಮಾಡ್ತಾರಲ್ವ, ಒಬ್ಬಳೇ ಹ್ಯಾಂಡಲ್ ಮಾಡ್ತಾಯಿದ್ದೆ ಸ್ಟಾಲು ಅವಾಗ. ಹಂಗಾಗಿ ನೀವು ಐಕ್ಯದಲ್ಲಿ ಚೆಕ್ ಮಾಡಿ, ಎಲ್ಲ ಸೈಜಸ್ದು ಲಿಡ್ ಬೇಕಂದರೆ ಗ್ಲಾಸ್ ಲಿಡ್ಸ್ ಲಿಡ್ಸ್ ಈ ಥರ ತುಂಬ ಚೆನ್ನಾಗಿದೆ. ಇದು ಐಕ್ಯದಲ್ಲ, ಅವ್ರು ನನ್ನ ಫ್ರೆಂಡ್ ಕೊಟ್ಟನಲ್ಲ, ಅದು ಐಕ್ಯದಿಂದ ತರಿಸ್ಕೊಟ್ಟಿದ್ದು. Point five point one centimetre ಎಲ್ಲ difference, twenty six twenty seven twenty six point five ಆ ಥರ ಎಲ್ಲ ಸಿಗುತ್ತೆ. ಬೇರೆ ಬೇ ಟ್ವೆಂಟಿ ಸಿಕ್ಸ್ ಪಾಯಿಂಟ್ ಫೈವ್ ಗೊತ್ತಿಲ್ಲ, but twenty six twenty seven twenty eight ಎಲ್ಲ ಸಿಗುತ್ತೆ. ಬೇರೆ ಆನ್ಲೈನಲ್ಲೆಲ್ಲ ಕೆಲವು ಸೈಜ್ ಸಿಗೋದಿಲ್ಲ. ಸೊ ನೀವೇನಾದರೂ ಎಲ್ಲ ಸೈಜ್ ಬೇಕಂತಂದರೆ ನೀವು ಐಕ್ಯದಲ್ಲಿ ಚೆಕ್ ಮಾಡ್ಬೋದು. ಇದು ಕೂಡ ತುಂಬ ಚೆನ್ನಾಗಿದೆ, ನನ್ನ ಪಡ್ಡು ಇದಕ್ಕೆ ಸೂಟ್ ಆಗುತ್ತೆ. ತುಂಬ ನಾನು ಇನ್ವೆಸ್ಟ್ ಮಾಡ್ತಾ ಇರಲಿಲ್ಲ. ನಾವು ಹೇಳಿದ್ನಲ್ಲ, ನನಗೆ ಲಾಸ್ಟ್ ಇಯರ್ ತುಂಬ ಫಿನಾನ್ಷಿಯಲಿ ತುಂಬ ಟೈಟ್ ಆಗಿತ್ತು, ಹಾಗಾಗಿ ನಾವು ಜಾಸ್ತಿ ಇನ್ವೆಸ್ಟ್ ಮಾಡ್ತಾ ಇರಲಿಲ್ಲ ಅಂತ ಹೇಳ್ಬಿಟ್ಟು. ಇದು ತುಂಬ ಚೆನ್ನಾಗಿ ಅನ್ನಿಸ್ತು, ಚೆನ್ನಾಗಿದೆ ಅಷ್ಟೇ, ಇದೇನಿಲ್ಲ. ತುಂಬ ತುಂಬ ಮರ್ತೋಗ್ತಾ ಇದೆ, ತುಂಬ ಮರುವು ಬರ್ತಾಯಿದೆ, ಯಾಕೆ ಗೊತ್ತಿಲ್ಲ. ತುಂಬ ಮರ್ತೋಗ್ತಿದೆ ಕಣ್ರಿ, ತುಂಬ ಮರ್ತಿದೆ. ಟೆನ್ಷನ್ ಬಂದುಬಿಟ್ರಂತೂ ಜಾಸ್ತಿ ನಂಗೆ ಮರುವು ಸ್ಟಾರ್ಟ್ ಆಗಿಬಿಡುತ್ತೆ. ನನ್ನ ಕನ್ಸಿ ಕಸಿನ್ದು ಇಶ್ಯೂ ಆದಮೇಲೆ ನಾನು ಆವಾಗ ಸ್ವಲ್ಪ ದಿನ ಹೆಸರು ಹೆಸರುಗಳನ್ನೇ ಮರ್ತ್ಬಿಡ್ತಾಯಿದ್ದೆ. So may be age factors ಅನಿಸುತ್ತೆ, ಗೊತ್ತಿಲ್ಲ. ತುಂಬ ಒಂದೊಂದು ಕ್ಷಣ ಅಷ್ಟು ಮರ್ತೋಯ್ತು. ಅದಾದಮೇಲೆ ಸ್ವಲ್ಪ ಕೂಲ್ ಆದಮೇಲೆ ಸ್ವಲ್ಪ ದಿನ ಆದಮೇಲೆ ಪರವಾಗಿಲ್ಲ, ಅದು ಸಹಜ. ಮತ್ತು ಅದು ಏನು ಅದ್ರ ಬಗ್ಗೆನೂ ನಾವು ಕಾನ್ಸಂಟ್ರೇಟ್ ಮಾಡಬೇಕಾಗಿರುತ್ತೆ. ಸೊ ಅಷ್ಟೇ. ಈ ನಿಮಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ ಮತ್ತು ನಿಮಗೆ ಲೈಕ್ ಕೊಡಿ. ಯಾರಿಗೂ ವೀಡಿಯೋಸ್ ಇಷ್ಟ ಆಗ್ತಾಯಿಲ್ಲ ಅನಿಸುತ್ತೆ, ಪ್ಲೀಸ್ ಇಷ್ಟ ಆದರೆ ಲೈಕ್ ಕೊಡಿ, ವೀಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ನಿಮ್ಮದು ಫ್ಯಾಮಿಲಿ ಫ್ರೆಂಡ್ಸ್ ಯಾರಾದ್ರು ಇದ್ದರೆ ಹೇಳಿ. ಮತ್ತು ಹಳೆಯ ವೀಡಿಯೋಸ್ನ ಹೋಗಿ ನೋಡಿ. ನಾನು ತುಂಬ ಕುಕ್ಕಿಂಗ್ ಮಾಡಿದ್ದೀನಿ, ಅದರಲ್ಲೂ ಯಾರಿಗಾದ್ರೂ ಯಾವುದಾದ್ರೂ ರೆಸಿಪೀಸ್ ಬೇಕಂದರೂ ಇದೆ, ಅಲ್ಲಿ ಹೋಗಿ ನೋಡಿ. ಈಗ ರೆಸಿಪೀಸ್ ಮಾಡ್ತಾಯಿಲ್ಲ, ಯಾಕಂತಂದರೆ ಅದು ಮಾಡಿದ್ರೆ ತುಂಬ ಪ್ರಾಪರಾಗಿ ಪೇಷನ್ಸಿಂದ ಬೇಕು. ತುಂಬ ಪೇಷನ್ಸ್ ಇತ್ತು. ಆಗ ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ದೀನಲ್ಲ, ಎಷ್ಟು ಇನ್ವೆಸ್ಟ್ ಮಾಡ್ತಾಯಿದ್ದೆ ನಾನು ಟೈಮು ಮತ್ತೇನು ರೆಡಿ ಆಗೋದು, ಪ್ರಾಪರಾಗಿ ವಿಡಿಯೋ ಮಾಡೋದು, ಅದೆಲ್ಲ ಕಲಿತಾ ಇದ್ದೆ, ಮಾಡ್ತಾಯಿದ್ದೆ. ಈಗ ಕಲಿತಿದ್ರು ಈಗ ಸ್ವಲ್ಪ ಏನು ಪ್ರಿಫರೆನ್ಸಸ್ ಚೇಂಜ್ ಆಗುತ್ತೆ ಏಜ್ ಬೈ ಏಜ್ ಅಂತ ಹೇಳ್ಬಿಟ್ಟು ಅಷ್ಟೇ. ಸೊ ಹೀಗೆ ನಾನು ನೋಡ್ತಾ ಇರಿ, ಸಪೋರ್ಟ್ ಮಾಡಿ and support everybody everybody each others ಅಂತ ಹೇಳ್ತಾ ಈ ವಿಡಿಯೋ ಸಪೋರ್ಟ್ ಮಾಡದಿದ್ರು ಪರವಾಗಿಲ್ಲ, ಏನೋ ಹರ್ಟ್ ಮಾಡಬೇಡಿ ಬೇರೆಯವ್ರಿಗೆ. ನೀವು ಒಳ್ಳೇದು ಮಾಡೋಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಕೆಟ್ಟದ್ದು ಮಾಡಬೇಡಿ ಅಂತಾರಲ್ಲ ಹಾಗೆ. Don't hurts any anybody. ಯಾರಿಗೊಬ್ರಿಗೊಬ್ಬರು ಹರ್ಟ್ ಮಾಡದೆ ಹ್ಯಾಪಿಯಾಗಿ ಖುಷಿಯಾಗಿರೋಣ ಅಂತ. ಬನ್ನಿ ತೋರಿಸ್ತೀನಿ. ಇದು ಏನು ಮ್ಯಾಚ್ ಆಗುತ್ತೆ ಅದು ಪಡ್ಡು ತವಾಗೆ ಅಂತ ಹೇಳ್ಬಿಟ್ಟು ಲಿಡ್ ನೋಡಿದ ಪರ್ಫೆಕ್ಟಾಗಿ ಫಿಟ್ ಆಗ್ತಿದೆ. This is my ಏನೋ ಲವ್ಲಿ ಆ್ಯಂಡ್ ನನಗೆ ತುಂಬ ಕಾನ್ಫಿಡೆನ್ಸ್ ಕೊಟ್ಟಿದಂಥ ತವ ಅಂತಲೇ ಹೇಳ್ಬೋದು. ನನಗೆ ಪರ್ಫೆಕ್ಟಾಗಿ ಪರ್ಫೆಕ್ಟಾಗಿ ಕೊಡ್ತಿದೆ. ಸ್ವಲ್ಪ ದೊಡ್ಡದಿತ್ತು ಲಾಸ್ಟ್ ಟೈಮ್ ತೊಗೊಂಡಾಗ ಅವ್ರದ್ದು, ಜಾರುತ್ತೆ. That's okay, nice.